ನಿಮಗೆ congrats and welcome. So ಹೇಗಿದ್ದೀರಾ ಎಲ್ಲರೂ?
Thank you, thank you.
Thank you.
Anu ma'am, ನೀವು ಹೇಗಿದ್ದೀರಾ first?
ಆರಾಮಾಗಿದ್ದೀನಿ, thank you. ನೀವು ಹೇಗಿದ್ದೀರಾ?
Super ma'am.
Yeah,
Director sir and hero ಹೇಗಿದ್ದೀರಾ?
ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ಹೇಗೆ ಅನಿಸ್ತಾ ಇದೆ? ಮೈಂಡ್ ಸೆಟ್ ಅಲ್ಲಿ ಏನಿದೆ ಆ್ಯಕ್ಚುಲಿ?
ಮೈಂಡ್ ಸೆಟ್ ಇಪ್ಪತ್ತನೇ ತಾರೀಕಲ್ವ ರಿಲೀಸು, ಸ್ವಲ್ಪ ಸ್ಟ್ರೆಸ್ಸಲ್ಲಿ ಟೆನ್ಷನ್ ಇದೆ.
ಓಕೆ Sir, ನಿಮಗೆ ಆಸ್ ಅ ಡೈರೆಕ್ಟರ್ ಆಗಿ?
That be that.
ಟೆನ್ಷನ್ ಇಲ್ಲ, waiting for the release.
So ನಿಮ್ಮನ್ನ ಆ ಪ್ರಶ್ನೆ ಕೇಳೋ ಬೇಡ ಬೇಕೋ ಗೊತ್ತಿಲ್ಲ, because maybe twenty five years ಮೇಲೆ ಆಗಿದೆ ಇಂಡಸ್ಟ್ರಿ.
ಹೌದು. ಹ್ಞೂ ಹ್ಞೂ
ಸೊ ತುಂಬಾ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀರಾ, ಸೊ ರಂಜಿಸಿದ್ದೀರಾ.
ಹಾಂ
ಸೊ ನೀವು ಮಾಡ್ದಿರೋ ಪಾತ್ರಗಳೆಲ್ಲ ಅಕ್ಕ ಆಗಿ, ತಂಗಿಯಾಗಿ, ಅಮ್ಮ ಆಗಿ, ಈ ಥರ ತುಂಬ ಪಾತ್ರಗಳು ಮಾಡಿದ್ದೀರಾ.
ಹ್ಞೂ
ಬಟ್ ಈ ಈ ಪಾತ್ರ ನೋಡ್ತಾರೆ ನಾವು ಇದುವರೆಗೂ ನೋಡದೇ ಇರುವಂತಹ Anu prabhakar ಅವರು ಅಂತ ಅನಿಸ್ತಾ ಇದೆ.
ಹಾಂ ಹಾಂ
ಸೊ ಪಾತ್ರದ ಬಗ್ಗೆ ಹೇಳಿ ಫಸ್ಟ್ ಆಫ್ ಆಲ್. ಸೊ ಅಂದ್ರೆ ಯಾಕೆ ಒಪ್ ಒಪ್ಪೋ ಒಪ್ಕೋಬೇಕಾಯ್ತು ಈ ಥರ ಪಾತ್ರನ? ಇಷ್ಟು ಗಾರ್ಜಿಯಸ್ ಆಗಿ ಗ್ಲಾಮರ್, ಡಿ ಗ್ಲಾಮರ್ ತರ ಕಾಣ್ತಾ ಇದೆ ಅದು.
ಹ್ಞೂ ಹ್ಞೂ ಡಿ ಗ್ಲಾಮರ್ಗಿಂತ Avinash ತುಂಬ ಚೆನ್ನಾಗಿ ಹೇಳ್ತಾರೆ, ನಂಗೆ ಇಷ್ಟ ಆಗುತ್ತೆ. Super hero ma'am, your super hero of our movie ಅಂತಾರೆ. ಸೊ ಒಂದು ಲೇಡಿನ ಒಂದು ಸೂಪರ್ ಹೀರೋ ಇಮೇಜಲ್ಲಿ ನೋಡಿದಂಥ Avinash ಗೆ ಡೆಫಿನೆಟ್ಲಿ ನಾನು thanks ಹೇಳ್ತೀನಿ. ಆ್ಯಂಡ್ ನೀವು ಹೇಳ್ದಾಗೆ ಆರ್ಟಿಸ್ಟಾಗಿ ಎಲ್ಲ ಪಾತ್ರಗಳು ಮಾಡಿ ಎಲ್ಲೋ ಒಂದು ಸಮಥಿಂಗ್ ಡಿಫ್ರೆಂಟ್ ನಮಗೆ ಒಂದು ಅವಕಾಶ ಸಿಕ್ಕಾಗ ತುಂಬ ಖುಷಿ ಕೊಡುತ್ತೆ. ಯಂಗ್ಸ್ಟರ್ಸ್ ಜೊತೆ ಕೆಲಸ ಮಾಡೋದು, ಅವರ ಒಂದು ಕಾನ್ಸೆಪ್ಟ್, ಅವರ ಒಂದು ಐಡಿಯಾ, ಅವ್ರು ಹೇಗೆ ಅದನ್ನು ವರ್ಕ್ ಮಾಡಿರ್ತಾರೆ, ಅದೆಲ್ಲನೂ ತುಂಬ ಖುಷಿ ಕೊಡುವಂಥ ವಿಷಯ. ಸೊ ಇದು ನೋಡಿದಾಗೆಲ್ಲ ಖುಷಿ ಆಗುತ್ತೆ. ನಾನು ಪಟ್ಟಿದ್ದ ಕಷ್ಟ ನಾಪ್ಕೊ ಬರುತ್ತೆ, ನಾನು ಪಟ್ಟಿದ್ದಕ್ಕಿಂತ ನನ್ನ ಟೀಮ್ ಪಟ್ಟಿದ್ದ ಕಷ್ಟ ನಾಪ್ಕೊ ಬರುತ್ತೆ. ಬಟ್ ಅಲ್ಟಿಮೇಟ್ಲಿ ಕೈಯಲ್ಲಿರೋವಂಥ Hagga, ಅದ್ರ ಮೂಲಕ ಒಂದು ಕತೆ ಹೊಡ ಹೇಳಕ್ಕೆ ಹೊರಟಿರೋ Avinash, ತುಂಬ ಒಂದು ಎಕ್ಸೈಟ್ಮೆಂಟ್ ಇದೆ. ಇಪ್ಪತ್ತೈದು ವರ್ಷ ಆಗಿರ್ಬೋದು, ನಾನು ಇಷ್ಟು ಸಿನಿಮಾಗಳಲ್ಲಿ ಮಾಡಿರ್ಬೋದು, ಎಲ್ಲ ಪಾತ್ರಗಳು ಮಾಡಿರ್ಬೋದು, ಬಟ್ ಸ್ಟಿಲ್ ನಮ್ದೊಂದು ಸಿನಿಮಾ ಬರ್ತಿದೆ ಅಂದಾಗ ಆ ಒಂದು ನರ್ವಸ್ನೆಸ್, ಆ ಒಂದು ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. ಅದು ನನ್ನ ಟೀಮ್ಗೋಸ್ಕರ, ಎಲ್ಲರಿಗೋಸ್ಕರ ಅದು ಖಂಡಿತ ಇದ್ದೇ ಇದೆ. ಅಂದರೆ ಕಷ್ಟಪಟ್ಟು ಒಳ್ಳೆ ಸಿನಿಮಾ ಮಾಡಿದಾಗ ಅದು ಜನರಿಗೆ ಮುಟ್ಲಿ, ಜನ ಅದನ್ನ ಬಂದು ನೋಡಿ ಅದ್ರ ಖುಷಿ ಅವರು ಪಡ್ಕೊಳ್ಳಿ ಅಂತ ನಮ್ಗೆ ಆಸೆ ಆಗುತ್ತೆ ಟೀಮ್ ಆಗಿ. ಸೊ ಅದು ಒಂದು ಆಸೆ ನನ್ನ ಟೀಮ್ ಪರವಾಗಿ ಖಂಡಿತ ಇದೆ.
ಸರ್, ಇನ್ನು ನಿಮ್ಗೆ ಆಸ್ ಎ ಡೈರೆಕ್ಟರ್ ಆಗಿ Anu ಮೇಡಮ್ನ ಈ ತರ ಊಹೆ ಹೆಂಗ್ ಮಾಡ್ಕೊಂಡ್ರು, ಯಾವ ಟೈಮಲ್ಲಿ ಬಂದ್ರು ಅಂತ ಕನ್ಸಲ್ಲಿ ಏನಾದ್ರು ಬಂದಿದ್ರ ಈ ತರ?
ಅದೇ ನಮ್ಮ ಟೀಮ್ ಡಿಸ್ಕಷನ್ಗೆ ಹೋದಾಗ ಈ ಪಾತ್ರಕ್ಕೆ ಯಾರು ಸೂಟ್ ಆಗ್ತಾರೆ ಅಂತ ಸಡನ್ಲಿ ನಮ್ಮ team they come up with Anu Prabhakar madam ಚೆನ್ನಾಗಿರ್ತಾರೆ ಅಂತ. Then okay, ಸ್ವಲ್ಪ ಟೈಮ್ ಆಯಿತು ಡಿಸಿಷನ್ ತಗೊಳ್ಳೋದಕ್ಕೆ, but I felt madam is perfectly suitable for the character. Intensity ಇದೆ, ಪವರ್ ಇದೆ ಅಂತ ಅನ್ನಿಸ್ತು. ಆ ರಗಡ್ ಅದೇ ಆ ವೀಣೆದೊಂದು ಸಾಂಗ್ ನೋಡಿದ್ವಿ, ಅದರಲ್ಲಿ ಮೇಡಮ್ ಜಸ್ಟ್ ಹಂಗೆ ಶಾರ್ಪ್ ಲುಕ್ಸ್ ಕೊಡ್ತಾ ಇದ್ರು.
ಅಂದ್ರೆ ಯಾವ ಪಾಯಿಂಟ್ ಅಲ್ಲಿ ಅನ್ನಿಸ್ತು ನಿಮ್ಗೆ ಅಂತ?
ಇಷ್ಟು ಸಾಕು ನನಗೆ ಅಂತ ಅಂದ್ಕೊಂಡು ಅಲ್ಲಿಂದ. ಅಂಡ್ ನಾವು ಇಮ್ಯಾಜಿನ್ ಮಾಡಿರಲಿಲ್ಲ ಆ್ಯಕ್ಷನ್ ಎಲ್ಲ ಮೇಡಮ್ ಹಿಂಗೆ ಮಾಡ್ತಾರೆ ಅಂತ. ಇತ್ತು ಮೈಂಡಲ್ಲಿ ಇತ್ತು, ಮಾಡ್ತಾರಾ ಇಲ್ವಾ, ಪ್ರಾಕ್ಟಿಕಲ್ ಆಗಿ ಪಾಸಿಬಲ್ ಇಲ್ಲ ಅಂತ. But she did extraordinary action in the film. Not only acting, ತುಂಬ ಆ್ಯಕ್ಷನ್ ಇದೆ, ರೋಪ್ ಸೀಕ್ವೆನ್ಸಸ್ಸು, ಎಗರೋದು ಬೀಳೋದು ಈ ಥರದ್ದೆಲ್ಲ ಇದೆ. So amazed with the work.
Sir, ನಿಮಗೆ welcome to Kannada industry.
Thank you sir, thank you.
So Hagga ಸಿನಿಮಾದ ಮೂಲಕ ಸೊ ಒಂದು ಹಬ್ಬ ಮಾಡಕ್ ಬರ್ತಾ ಇದ್ರ.
ಹೌದು ಹೌದು
ಸೊ Hagga ಅನ್ನೋ ಟೈಟಲ್ ತುಂಬಾ ಕ್ಯಾಚ್ ಆಗಿದೆ ಆಕ್ಚುಲಿ.
ಹೌದು.
ಸೊ ನೀವು ಸೊ ಹೇಗೆ ಹೇಗಿರುತ್ತೆ ನಿಮ್ಮ ಮೇಡಮ್ ಜುಗಲ್ ಬಂದು ಏನಾದ್ರು ಇರುತ್ತಾ ಸಿನಿಮಾದಲ್ಲಿ?
ಮೇಡಮ್ ಜೊತೆ ಕಡಿಮೆನೇ ಆ್ಯಕ್ಚುಲಿ, ಎರಡು ಎರಡು ಅಥವಾ ಮೂರು ದಿನನೇ ಏನಾಯಿತು ಶೂಟ್. ಸೊ ಬಟ್ ಅವರು ಪರ್ಫಾರ್ಮೆನ್ಸ್ ನೋಡ್ತಿದ್ದಾಗಲೇ ನಾನು I was enjoying actually three ಡೇಸ್ನು. ಅಂದರೆ ಇಷ್ಟು ಒಂದು ಒಂದು ಆರ್ಟಿಸ್ಟ್ ಅಂದರೆ ಹೀಗಾಗಬೇಕು ನಾನು ಅಂತ ನನ್ನ ಮೈಂಡಲ್ಲಿ ನಾನು ಹೇಳ್ಕೊತಿದ್ದೆ. ಸೊ ಇಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಎಷ್ಟೊಂದು ಮಾಡ್ತಿದ್ದಾರೆ ಅಂತೇಳಿ ನಾನು ಒಂದು ಸೈಡಲ್ಲಿ ಕೂತಿರೋನು. ಅದು I enjoyed the shooting ಸ್ಪಾಟಲ್ಲಿ. Madam performance ಭಯಂಕರ. I like it.
Okay, so ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್. ಸೊ ಏನ್ ಮಾಡಿದೀರಾ, ಏನು
ನನ್ನ ಪಾತ್ರದ ಬಗ್ಗೆ ಅವರು ಹೇಳೋದಕ್ಕೆ ನಮ್ಮ ಡೈರೆಕ್ಟ್ರ್ ಒಪ್ಪೋದಿಲ್ಲ. ಸೊ ಇಲ್ಲಾಂದರೆ ಹೇಳ್ಬೋದು. ಸೊ ಅದನ್ನ ಹೇಳೋಕ್ಕಾಗದೇ ಇರೋದ್ರಿಂದ
ಪಾತ್ರದ ಹೆಸರೇನಾಗಿರುತ್ತೆ ಆಕ್ಚುಲಿ?
ರಾಮ್ ಅನ್ನೋ ಕ್ಯಾರೆಕ್ಟರ್.
ರಾಮ್.
ಹೌದು.
ಮೇಡಮ್, ಆಕ್ಚುಲಿ ಸ್ವಲ್ಪ ಹಿಂದಕ್ಕೆ ಹೋಗೋದಾದ್ರೆ ಒಂದ್ ಸ್ವಲ್ಪ ಒಂದು ನೈಂಟೀಸ್ಗೆ ಸ್ವಲ್ಪ ಹೋಗೋಣ.
ಹಾ ಹಾ ಹಾ
ನಿಮ್ ಫಸ್ಟ್ ಚೈಲ್ಡ್ ಆರ್ಟಿಸ್ಟ್ ಒಂದು ಸಿನಿಮಾ ಬರುತ್ತೆ, ಸೊ ಬಿಗ್ಗೆಸ್ಟ್ ರೆವಲ್ಯೂಷನ್ ಆಗುತ್ತೆ ಇಂಡಸ್ಟ್ರಿಲಿ, ಜ್ಞಾಪಕ ಇದೆಯಾ?
ಹ್ಮ್
ಅಂದ್ರೆ ಅಲ್ಲಿಂದ ಈ Hagga ಸಿನಿಮಾ ತನಕ ತಗೊಂಡ್ರೆ ಆಕ್ಚುಲಿ. ಸೊ ಚೈಲ್ಡ್ ಆರ್ಟಿಸ್ಟ್
ಅಂದರೆ ನಾನು ಮೊದಲನೇ ಬಾರಿಗೆ ಚೈಲ್ಡ್ ಆರ್ಟಿಸ್ಟ್ ಆಗಿ ಮಾಡಿದ್ದು ಚಪಲ ಚುನಿಗರಾಯ. ಅದಾದಮೇಲೆ ಒಂದು ಇಂಗ್ಲೀಷ್ ಸಿನಿಮಾ ಮಾಡಿದೆ.
ಆಮೇಲೆ
ಅದಾದಮೇಲೆ ಶಾಂತಿಕ್ರಾಂತಿ, ಸ್ವರ್ಣ ಸಂಸಾರ, ಸುಮಾರು ಸಿನಿಮಾಗಳು. I think ನಾನು ಏಳನೇ ಕ್ಲಾಸಿಗೆ ಬಂದಾಗಲೇನೋ ಸ್ಟಾಪ್ ಮಾಡಿದ್ದು ಸಾಕು ಅಂತ. ಸೊ ಅದಾದಮೇಲೆ ಹೃದಯ ಹೃದಯ ನೈಂಟಿ ನೈನ್ ಅಲ್ಲಿ ರಿಲೀಸ್ ಆಗಿದ್ದು. ಇನ್ಫ್ಯಾಕ್ಟ್ ನಾನು ಹೃದಯ ಹೃದಯ ರಿಲೀಸ್ಗೂ Hagga ಟೀಮ್ ಪ್ಲ್ಯಾನ್ ಮಾಡಿರೋ ರಿಲೀಸ್ ಡೇಟ್ಗೂ ನನಗೆ ತುಂಬ ಎಕ್ಸೈಟ್ಮೆಂಟ್ ಇರುವಂಥ ಒಂದು ವಿಷಯ. ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಹೃದಯ ಹೃದಯ ರಿಲೀಸ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಸೊ ಅಲ್ಲಿಗೂ ಈ ಸೆಪ್ಟೆಂಬರ್ ಹತ್ತೊಂಬತ್ತಿಗೂ ಕರೆಕ್ಟ್ ಇಪ್ಪತ್ತೈದು ವರ್ಷ ತುಂಬತ್ತೆ ನಾನು ಇಂಡಸ್ಟ್ರಿಗೆ ಬಂದು. ಇಪ್ಪತ್ತನೇ ತಾರೀಕು Hagga ಸಿನಿಮಾ ರಿಲೀಸ್ ಮಾಡ್ತಿದ್ದಾರೆ. ಸೊ ನನ್ನ ಟೀಮ್ಗೆ ನಾನು thanks ಹೇಳಬೇಕು. ಎಷ್ಟನೇ ಸಿನಿಮಾ ಅಂತ ಆನೆಸ್ಟ್ಲಿ ಜ್ಞಾಪಕ ಇಲ್ಲ. ನಮ್ಮ ಪ್ರೆಸ್ನವರು, ನಮ್ಮ ಸೀನಿಯರ್ ಜರ್ನಲಿಸ್ಟ್ ಎಲ್ಲರೂ ಯಾರು ಹೇಳಬೇಕು. I think may be ಎಪ್ಪತ್ತು ಎಪ್ಪತ್ತೈದು ಸಿನಿಮಾ ಆಗಿರ್ಬೋದು ಏನೋ, I am not sure. So ಅದೊಂದು ಆ ಸ್ಪೆಷಲ್ ಮೂಮೆಂಟ್ನ ಸೆಲೆಬ್ರೇಟ್ ಮಾಡೋಕ್ಕೆ ಒಂಥರ Hagga ರಿಲೀಸ್ ಆಗ್ತಿದೆಯೇನೋ ಅನ್ನೋ ಥರ ನನಗೆ ಫೀಲಿಂಗು. <laughs> ಸೊ ನನ್ನ ಟೀಮ್ಗೆ ನಾನು ಖಂಡಿತ thanks ಹೇಳ್ತೀನಿ. ಆಫ್ಕೋರ್ಸ್ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದ ಲೆಕ್ಕ ನೀವು ಹೇಳ್ದಂಗೆ ತೊಗೊಂಡ್ರೆ ತುಂಬ ವರ್ಷ ಆಯಿತು, ಮೂವತ್ತು ಮೂವತ್ತಾರು ಮೂವತ್ತೇಳು ವರ್ಷ ಮೇಲಾಯಿತು.
ಇನ್ನೂ ಜಾಸ್ತಿ.
ಬಟ್ ಯಾ, ನಾಯಕ ನಟಿಯಾಗಿ ಅಂತ ತೊಗೊಂಡ್ರೆ twenty five years.
Okay, actually child artist ಆಗಿ ನೀವು ಸಿನಿಮಾ ಮಾಡಿದಂದ್ರೆ ಈಗ ಶಾಂತಿಕ್ರಾಂತಿ ನಮ್ಗೆ ನೆನಪಿರೋದು ಆಕ್ಚುಲಿ.
ಹ್ಞೂ
ಅಂದ್ರೆ ಅಲ್ಲಿಂದ ಒಂದು character ನಾವು ನೈಂಟೀಸ್ ಕಿಡ್ಸ್ ಆಗಿರೋದ್ರಿಂದ ಕ್ಯಾರಿ ಆಗ್ತಾ ಬಂತು.
okay, yes yes <laughs> yes yes
ಆ ಟೈಮಲ್ಲಿ ಅಂದ್ರೆ ಈಗ ಒಂದು ತರ್ಟಿ ಸಿಕ್ಸ್ ಇಯರ್ಸ್ ಆಗಿದೆ, maybe thirty five thirty six years,
ಹ್ಞೂ yeah, I think Shanti Kranti maybe eighty nine eighty nine ninety ಅಲ್ಲಿ ಇರಬೇಕು.
ಹಾ eighty nine ninety ninety ಅನ್ಸುತ್ತೆ.
ಹಾಂ, ಯಾ ಯಾ ಹ್ಞೂ ಯಾ
ಸೊ ಹಾ ತರ್ಟಿ ಫೈವ್ ಇಯರ್ಸ್ ಅಂತ ಅನ್ಕೊಂಡ್ರೆ. ಸೊ ಅಂದ್ರೆ ಆ ಟೈಮಲ್ಲಿ ಲಾಟ್ ಆಫ್ ಅಂದ್ರೆ ಅವಾಗೆಲ್ಲ ರಜನಿಕಾಂತ್ ಸರ್ ಇದ್ರು, ನಾಗ ಸರ್, ರವಿಚಂದ್ರನ್ ಸರ್, ಒಟ್ಟಿಗೆ ಆ ಟೈಮಲ್ಲೇ ನಿಮ್ಗೆ ಒಂದು ಆಪರ್ಚುನಿಟಿ ಸಿಕ್ತು.
ಹ್ಞೂ ಹ್ಮ್ ಹ್ಮ್ ಎಸ್,
ಸೊ ಆ ಒಂದು ಮೂಮೆಂಟ್ ಏನೋ ನೆನಪಿದೆ ನಿಮ್ಗೆ ಆಕ್ಚುಲಿ?
ನೆನಪು ತುಂಬ ಇದೆ, ನೆನಪು ತುಂಬ ಇದೆ. ಬಟ್ ಆ ಪ್ರಾಬಬ್ಲಿ ಆ ಮೊಮೆಂಟಿನ ಗ್ರಾವಿಟಿ ಖಂಡಿತ ಆ ಏಜಲ್ಲಿ ಅರ್ಥ ಆಗಿಲ್ಲ. ಜಸ್ಟ್ ಹೋಗ್ತಾ ಇದ್ದೆ ಶೂಟಿಂಗ್ ಅನ್ನೋರು, ಅಪ್ಪ ಕರ್ಕೊಂಡು ಹೋಗೋರು, ಅಮ್ಮ ಬ್ಯುಸಿಯಾಗಿರೋರು. ಸೊ ಅಪ್ಪ ಅವ್ರ ಕೆಲ್ಸಕ್ಕೆ ರಜಾ ಹಾಕ್ಬಿಟ್ಟು he used to take me. Shooting ಅಂದರೆ ಮಜಾ ಮಾಡೋದು, ಎಂಜಾಯ್ ಮಾಡೋದು. ಸುನಿಲ್ ಇರ್ತಾನೆ, ಸ್ವರ್ಣ ಸಂಸಾರ ನಾನು ಅವನು ಒಟ್ಟಿಗೆ ಮಾಡಿದ್ವಿ, ಆಮೇಲೆ ಶಾಂತಿಕ್ರಾಂತಿ ಒಟ್ಟಿಗೆ ಮಾಡಿದ್ವಿ. ಸೊ ಅವನು ಇರ್ತಾನೆ, ಆಟ ಆಡ್ತೀವಿ ಇಬ್ರು. ಶಾಂತಿಕ್ರಾಂತಿ ಎಸ್ಪೆಷಲಿ ಮಾಮನ್ ಶೂಟಿಂಗಲ್ಲಿ ಆವಾಗೆಲ್ಲ ಏನು ಏನು ಕೇಳಿದ್ರು ತಂದ್ಕೊಡೋರು, ಚಾಕ್ಲೇಟ್ಸು, ಸ್ವೀಟ್ಸು, what ever. ಈಗ ಮಾಮ ವಾಯ್ಸ್ ಅಷ್ಟೇ, ಮಕ್ಕಳೇನೋ ಕೇಳ್ತಿದ್ದಾನೆ ಅಂದ್ರೆ ಏಯ್ ನೋಡ್ರೋ ಏನೋ ಕೇಳ್ತಿದ್ದಾರೆ ಅಂತ ಕೂಗಾಡೋರು ಮಾಮ. ಸೊ you know those memories ಖಂಡಿತ ಇದೆ. ಬಟ್ ಆ ಒಂದು ಇಷ್ಟು ಇದೆಲ್ಲ ಮಾಡ್ತಾ ಇದೀವ ಅಂತ ಖಂಡಿತ ಅವಾಗ ಅರ್ಥ ಆಗ್ತಾ ಇರ್ಲಿಲ್ಲ. ಇವಾಗ ಅಪ್ರಿಷಿಯೇಟ್ ಮಾಡುವಂಥ ಒಂದು ವಯಸ್ಸು ಇದೆ, ಬುದ್ಧಿನೂ ಇದೆ. ವಾವ್, ಇಷ್ಟೆಲ್ಲ ಮಾಡಿದ್ವಾ ಆ ಟೈಮಲ್ಲಿ ಅಂತ. When we think of it, ಇವತ್ತಿನ ಕಾಲಕ್ಕೆ Hagga ಸಿನಿಮಾ Avinash ಮಾಡ್ತಾರೆ ಅಂದರೆ it's easy. ಅಂದರೆ in terms of technical knowledge ಅವ್ರಿಗೆ ಏನೋ ಕಂಪ್ಯೂಟರೈಸ್ಡ್ ಎಲ್ಲ ಇರೋದ್ರಿಂದ ಗ್ರಾಫಿಕ್ಸ್ ಇರ್ಬೋದು ಎಲ್ಲಾನು. ಆವಾಗ ನೀವು ಶಾಂತಿಕ್ರಾಂತಿ ತಗೊಂಡ್ರೆ ಮಾಸ್ಕಿಂಗ್ ಅಲ್ಲಿ ಸಿನಿಮಾ ಮಾಡಿದ್ರು ಮಾಮ, ಲೈಕ್ ಏನೇ ಮಾಡಿದ್ರು ಅವಾಗೆಲ್ಲ ಮಾಸ್ಕ್ ಮಾಡಿ ಆ ಕಾನ್ಸೆಪ್ಟ್ ಇವಾಗ ಯಾರಿಗಾರು ಎಕ್ಸ್ಪ್ಲೇನ್ ಮಾಡಿದ್ರೆ ಅರ್ಥನೂ ಆಗಲ್ಲ ಅನ್ಸುತ್ತೆ. ಸ್ಕ್ರೀನ್ ಅರ್ಧ ಬ್ಲ್ಯಾಕ್ ಪೇಪರ್ ಅಂಟಿಸಿ ಕ್ಯಾಮ್ರಾಗೆ ಆ ರೀಲ್ ರನ್ ಮಾಡಿ ಮತ್ತೆ ಅದನ್ನ ರೀಲ್ ತೆಗೆದು.